ನೋನಿ ಹಣ್ಣಿನ ಜ್ಯೂಸ್ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಈಗೀಗ noni ಜ್ಯೂಸ್ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ನೀವು ಕೂಡ noni juice ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಕೇಳಿರಬಹುದು. noni juice ಎಂದರೇನು, ಇದರ ಪ್ರಯೋಜನಗಳೇನು, noni juice ತಯಾರಿಸುವುದು ಹೇಗೆ, ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಾಗುವುದು. ಕೊ ವಿಡಿಯೋ ಕೊನೆಯವರೆಗೆ ನೋಡಿ ಸಹಕರಿಸಿ. ನೀವಿನ್ನೂ Chanchal Media ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ Chanchal Media ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಆಗ್ನೇಯ ಏಷ್ಯಾ, ಪೆಸಿಫಿಕ್ ದ್ವೀಪಗಳ ಸಮೀಪವಾಗಿ ನೋನಿ ಮರವು ಕಂಡುಬರುತ್ತದೆ. ಉಷ್ಣವಲಯದಲ್ಲಿ ಕಂಡುಬರುವ ಈ ಹಣ್ಣನ್ನು ಎರಡು ಸಾವಿರ ವರ್ಷಗಳ ಹಿಂದಿನಿಂದ ಔಷಧೀಯ ವಸ್ತುವಾಗಿ ಬಳಸಲಾಗುತ್ತಿದೆ. ನಾನಾ ಜೀತಿಯ ನಾನಾ ಜಾತಿಯ ಹಣ್ಣುಗಳಲ್ಲಿ ಕೇವಲ ಒಂದು ಜಾತಿಗೆ ಸೇರಿದ ನೋನಿ ಹಣ್ಣುಗಳು ಮಾತ್ರ ಔಷಧೀಯ ಗುಣವನ್ನು ಹೊಂದಿದೆ. ನೋನಿ ಹಣ್ಣಿನ ಜ್ಯೂಸ್ ಕುಡಿಯುವುದರಿಂದ ರೋಗನಿರೋಧಕ ಶಕ್ತಿ ಹೆಚ್ಚುವುದರ ಜೊತೆಗೆ ಹಲವಾರು ಆರೋಗ್ಯಕರ ಪ್ರಯೋಜನಗಳನ್ನು ಪಡೆಯಬಹುದು. ಒಂದು, ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ, ಉರಿಯೂತವನ್ನು ಕಡಿಮೆ ಮಾಡುತ್ತದೆ. ನಿಯಮಿತವಾಗಿ noni juice ಸೇವಿಸುವುದರಿಂದ ದೇಹದಿಂದ ಆಸಿಡಿಟಿ, ವಾಯು ಕಡಿಮೆ ಮಾಡಲು ಸಾಧ್ಯವಾಗುತ್ತದೆ. ಯೋಗಕ್ಷೇಮವನ್ನು ಉತ್ತೇಜಿಸುತ್ತದೆ. ಸಂಧಿವಾತ, ಕೀಲು ನೋವು ಮುಂತಾದ ನೋವಿನಿಂದ ಬಲ ನೋವಿನಿಂದ ಬಳಲುತ್ತಿರುವವರಿಗೆ noni juice noni juice ನೋವು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮನೆಯಲ್ಲೇ noni juice ತಯಾರಿಸಬಹುದು. ಮನೆಯಲ್ಲೇ noni juice ತಯಾರಿಸುವ ಸುಲಭ ವಿಧಾನ. ಸರಿಯಾಗಿ ಹಣ್ಣಾಗ ಹಣ್ಣಾಗದ ಅಥವಾ ಅತಿಯಾಗಿ ಹಣ್ಣಾಗಿರುವ ನೋನಿ ಹಣ್ಣು ಜ್ಯೂಸ್ ಮಾಡುವುದು ಸರಿಯಲ್ಲ. ಸಂಪೂರ್ಣವಾಗಿ ಮಾಗಿದ ನೋನಿ ಹಣ್ಣುಗಳನ್ನು ಆರಿಸಿ ನೋನಿ ಹಣ್ಣುಗಳನ್ನು ಆರಿಸಿ ಚೆನ್ನಾಗಿ ತೊಳೆಯಿರಿ. ನೋನಿ ಹಣ್ಣುಗಳನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸಿ ಮಿಕ್ಸಿಯಲ್ಲಿ ರುಬ್ಬಿಕೊಳ್ಳಿ. ನಂತರ ಜರಡಿ ಮಾಡಿ. ಅಂದರೆ ಜ್ಯೂಸ್ ಮಿಷನ್ಗೆ ಸಣ್ಣ ಸಣ್ಣ ತುಂಡುಗಳಾಗಿರುವ ನೋನಿ ಹಣ್ಣನ್ನು ಹಾಕಿ ಜ್ಯೂಸ್ ಮಿಷನ್ ಆನ್ ಮಾಡಿ. ಕೆಲವೇ ನಿಮಿಷಗಳಲ್ಲಿ ನೋನಿ ಹಣ್ಣಿನ ಜ್ಯೂಸ್ ರೆಡಿಯಾಗುತ್ತದೆ. ಈ ಕುರಿತು ಮಾಹಿತಿಗಳನ್ನು ತಲುಪಿಸಿದ Chanchal Media ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ.